ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನೀವು ಗೆಸ್ ಮಾಡಿರ್ತೀರಿ. ಆದ್ರೆ ನೀವು ಗೆಸ್ ಮಾಡಿದ್ದ ಸರಿನೋ ತಪ್ಪು ನನಗೆ ಗೊತ್ತಿಲ್ಲ. ಇದು ಡಿಫ್ರೆಂಟ್ ಒಳಗೆ ಡಿಫ್ರೆಂಟ್ ರೆಸಿಪಿ ಐತಂತೇಳಿ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಯಾಕಂದ್ರೆ ನೀವು ಮಾಡ್ತಿರ್ತೀರಿ ಆ ರೆಸಿಪಿ ಇದು ಅಲ್ಲ. ಇದು ಎಕ್ದಮ್ ಈಸಿಯಾಗಿ ಸುಲಭವಾಗಿ ಟೇಸ್ಟಿಯಾಗಿ ಮಾಡುವಂಥ ಕೇವಲ ಹತ್ತರಿಂದ ಇಪ್ಪತ್ತು ನಿಮಿಷದೊಳಗೆ ಮಾಡುವಂಥ ರೆಸಿಪಿ ಐತಿ. ಇದು ನೋಡೋಕ್ಕಿಂತ ಮೊದಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಗೆಲ್ಗಂಟಿ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದೆರಡು ಬಟಾಟೆ ಮ್ಯಾಲಿನ ಸಿಪ್ಪೆ ತೆಗೆದ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಹಸಿ ಮೆಣಸಿನಕಾಯಿ, ಹಸಿ ಶುಂಠಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಆಮೇಲೆ ಅಜವಾನ ಕಾಳು ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಈಗ ಆ ಬಟಾಟೆ ನಾವು ಸಿಪ್ಪೆ ತೆಗೆದಿಟ್ಟಿದ್ವಲ್ಲ, ಅದನ್ನು ಮಿಕ್ಸಿಗೆ ಹಾಕಾಕತ್ತಿದ್ದೀವಿ. ಅದಕ್ಕೆ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಒಂದು ಎರಡು ಮೂರು ದಪ್ಪ ದಪ್ಪ ಹೆರಿಚಿಟ್ಟಿವ್ರಿ. ಇದಾದ ಕೂಡಲೇ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಆದ ಕೂಡಲೇ ಹಸಿ ಶುಂಠಿ, ಹಸಿ ಶುಂಠಿ ಆದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಆದ ಕೂಡಲೇ ಕೊತ್ತಂಬರಿ, ಕೊತ್ತಂಬರಿ ಆದ ಕೂಡಲೇ ಹಸಿ ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿ ಇಟ್ಟೇವು ನೋಡ್ರಿ. ಅವನ್ನ ಹಸಿ ಮೆಣಸಿನ್ಕಾಯಿನೂ ಹಾಕಿಬಿಟ್ಟು ರೀ. ಸ್ವಲ್ಪ ನೀರು ಹಾಕಿ ಇದನ್ನು ಸಣ್ಣಂಗೆ ರುಬ್ಬಿ ಬಿಡೋದು ರೀ. ಸಣ್ಣಂಗೆ ರುಬ್ಬಿತಂದ್ರೆ ಈ ಥರದ ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಬರ್ತೈತಿ. ಮತ್ತು ಇದು ನಮ್ಮ ರೆಸಿಪಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ರೀ. ಈಗ ಎಲ್ಲ ನಾವು ರುಬ್ಬಿದ್ದ ಒಂದು ಪಾತ್ರೆ ಒಳಗೆ ಬುಟ್ಟೆ ಒಳಗೆ ಹಾಕೀವಿ. ಇದಕ್ಕೆ ಎರಡು ಚಿಟಿಕಿ ಹಿಂಗೆ ಹಾಕಕತ್ತಿದ್ದೀವಿ. ಒಂದು ಅರ್ಧ ಚಮಚೆ ಧನಿಯಾ ಪುಡಿ, ಅರ್ಧ ಚಮಚೆ ಜೀರಾ ಪುಡಿ, ಆಮೇಲೆ ಒಂದು ಎರಡು ಚಮಚೆ ಕೆಂಪು ಮಸಾಲೆ ಖಾರ, ಬ್ಯಾಡಗಿ ಮೆಣಸಿನ್ಕಾಯ್ದ ಮಸಾಲೆ ಖಾರ, ಅರ್ಧ ಚಮಚೆ ಅರಿಶಿನ ಪುಡಿ. ಇಷ್ಟೆಲ್ಲ ನೀವು ಇಂಗ್ರೀಡಿಯೆಂಟ್ಸ ಕರೆಕ್ಟಾಗಿ ನೋಟ್ ಮಾಡ್ಕೊಂಬಿಡ್ರಿ. ಇಷ್ಟು ಇತ್ತಪ್ಪ ಅಂತಂದ್ರೆ ನಾವು ಅದಕ್ಕೆ ಅಜವಾನ ಕಾಳು ಹಾಕಿದ್ ನೋಡ್ರಿ. ಅಜವಾನ ಕಾಳು ಆದ ಕೂಡಲೇ ಬಿಳಿ ಎಳ್ಳು, ಬಿಳಿ ಎಳ್ಳು ಸ್ವಲ್ಪ ಜಾಸ್ತಿ ಇರಲಿ ರೀ. ಅಜವಾನ ಕಾಳು ತಿಕ್ಕಿ ಹಾಕ್ಬೇಕ್ರಿ, ಫ್ಲೇವರ್ ಮಸ್ತ್ ಬರ್ತೈತಿ. ಅದಕ್ಕೆ ಬಿಳಿ ಎಳ್ಳು ಹಾಕಿಬಿಟ್ಟು ನೋಡ್ರಿ. ಬಿಳಿ ಎಳ್ಳು ಹಾಕ್ತಂದ್ರೆ ಅದ್ರೊಳಗನ ಎಲ್ಲ ಮಿಕ್ಸ್ ಆಗಿಬಿಡ್ತೈತಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ರಿ. ನೀವು ಎಷ್ಟು ಮಾಡೋರಿದಿರಲ್ಲ ಅಷ್ಟು ಪ್ರಮಾಣ ನೋಡ್ಕೊಂಡು ಹಾಕ್ರಿ. ಈಗ ಒಂದು ಬಿಟ್ರೆ ತೊಗೊಂಡು ಅದನ್ನೆಲ್ಲ ನಾವು ಈ ರುಬ್ಬಿದ ಮಸಾಲೆ ಒಳಗೆ ಮಿಕ್ಸ್ ಮಾಡಕತ್ತಿದ್ದೇವೆ ರೀ. ಹಿಂಗೆ ಮಿಕ್ಸ್ ಮಾಡಿ ಇದಕ್ಕೆ ಇನ್ನೊಂದು ಎರಡು ಪದಾರ್ಥ ಸೇರ್ಸಾರ್ದವ್ರು ನಾವು. ಹಿಂಗೆ ಸೇರಿಸಿ ನಾವು ರೆಸಿಪಿ ರೆಡಿ ಮಾಡೋದೈತೆ ರೀ. ಈಗ ಬಂತು ನೋಡ್ರಿ, ಒಂದು ದೊಡ್ಡ ವಾಟಿ ತುಂಬ ಅಂದ್ರೆ ಒಂದು ಕಪ್ ರವೆ, ಬಾಂಬೆ ರವೆ ಅಥವಾ ಚಿರೋಟಿ ರವೆ ಅನ್ರಿ. ಮತ್ತು ಅಷ್ಟು ಒಂದೂವರೆ ವಾಟಿ ಆಗುವಷ್ಟು ಗೋಧಿ ಹಿಟ್ಟು ಇದಕ್ಕೆ ಸೇರಿಸಿಬಿಡೋದು ರೀ. ಇದಕ್ಕೆ ಕೊತ್ತಂಬರಿ ನಾವು ಸಣ್ಣ ಕಟ್ ಮಾಡಿ ಇಟ್ಟಿದ್ವಲ್ಲ, ಕೊತ್ತಂಬರಿ ಹಾಕಿಬಿಡೋದು ರೀ. ಇಷ್ಟೆಲ್ಲ ಹಾಕಿ ನಾವು ಇದನ್ನೇ ಚಂದಂಗೆ ಈಗ ಮಿಕ್ಸ್ ಮಾಡೋದ್ರಿ. ಮತ್ತು ಮಿಕ್ಸ್ ಮಾಡಿತಂದ್ರೆ ಕಲರ್ ಚೇಂಜ್ ಆಕೈತಿ ನೋಡ್ರಿ. ಹೆಂಗೆ ಹಿಂಗೆ ಕಲರ್ ಚೇಂಜ್ ಆತಂದ್ರೆ ನಾವು ಚಪಾತಿ ಮಾಡ್ತೇವಲ್ಲ, ಚಪಾತಿ ಹದಕ್ಕನ್ರಿ, ಪೂರಿ ಮಾಡ್ತೇವಲ್ಲ, ಪೂರಿ ಹದಕ್ಕೆ ಹಿಂಗೆ ಚಲೋದಂಗೆ ನಾದ್ಕೊಂಡು ಬಿಡೋದ್ರಿ. ನೋಡ್ರಿ, ಎಲ್ಲ ಪದಾರ್ಥ ಕೂಡಿದ ನಂತರ ಒಂದು ಹಂತಕ್ಕೆ ಬಂತದ. ಈಗ ನಾವು ಅದಕ್ಕೆ ಒಂದೆರಡು ಚಮಚೆ ತುಪ್ಪ ಸವರಿ ಅದನ್ನು ಹಿಂಗೆ ಮೆದ್ಕೊಂಬಿಡೋದು ನೋಡ್ರಿ. ಹಿಂಗೆ ಮೆದ್ದಿತ್ತಪ್ಪ ಅಂತಂದ್ರೆ ನಮ್ಮ ಈಗ ನಾವು ಮಾಡುವಂಥ ರೆಸಿಪಿ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತೆ ರೀ. ಈಗ ಒಂದು ಹೋಳ್ಗೆ ಮನೆ ತೊಗೊಂಡೆ ಹೋಳ್ಗೆ ಮೇಲೆ ಮೇಲೆ ಅದನ್ನು ಸ್ವಲ್ಪ ನೈಸ್ ಮಾಡಕತ್ತಿದ್ವಿ ರೀ. ಹಿಂಗೆ ನೈಸ್ ಮಾಡಿತಂದ್ರೆ ಕರೆಕ್ಟಾಗಿ ಅದು ಆ ಕಡೆ ಈ ಕಡೆ ಪದರ ಬಿಡಬಾರ್ದು ರೀ. ಹಂಗೆ ಚಲೋದಂಗೆ ನೈಸ್ ಮಾಡ್ಬೇಕು ರೀ. ಈಗ ಒಂದೊಂದು ಒಂದೊಂದು ಪೇಡೆ ಕಟ್ ಮಾಡತ್ತೀವಿ ರೀ. ಹಿಂಗೆ ಪೇಡೆ ಕಟ್ ಮಾಡ್ಕೊಂಡು ನಾವು ಅದನ್ನು ಚಲೋದಂಗೆ ಲಟ್ಸೋದೈತೆ ರೀ. ಲಟ್ಟಿಸಿ ಆಮೇಲೆ ಎಣ್ಣೆ ಒಳಗೆ ಕರಿಯೋದೈತೆ ರೀ. ನೋಡಿರಿ, ಪೇಡೆ ರೆಡಿ ಆತ. ಪೇಡೆ ರೆಡಿ ಆದ ಕೂಡಲೇ ಈಗ ಲಟ್ಸಕತ್ತ ನೋಡ್ರಿ. ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ನೋಡ್ಕೊಂಡು ನೀವು ಅದನ್ನು ಲಟಸ್ರಿ. ಯಾಕಂದ್ರೆ ಮನೆಯೊಳಗೆ ಸಣ್ಣ ಹುಡುಗರು ತಿನ್ನೋರು ಇರ್ತಾರೆ. ಸ್ವಲ್ಪ ಸಣ್ಣ ಮಾಡೋರಿದ್ರೆ ಸಣ್ಣ ಮಾಡಿರಿ, ದೊಡ್ಡ ಮಾಡೋರಿದ್ರೆ ದೊಡ್ಡ ಮಾಡಿರಿ. ಎಣ್ಣೆ ಒಳಗೆ ಬೆತ್ತು ನೋಡ್ರಿ. ಈಗ ಅದು ಬೆದ್ದ ಕೂಡಲೇ ಸ್ವಲ್ಪ ಕಡೆ ಕಡೆ ಪ್ರೆಸ್ ಮಾಡಿಬಿಡೋದ್ರಿ. ವಾವ್, ಎಷ್ಟು ಚಂದ ಉಬ್ಬಿತ್ತು ನೋಡ್ರಿ ಅದು. ಕಲರು ಕರೆಕ್ಟಾಗಿ ಬಂದೈತಿ, ಉಬ್ಬೈತದ. ಈಗ ನಾವು ಏನು ಮಾಡಿದೆವು ಅಂತೇಳಿ ನಿಮಗೆ ಗೊತ್ತಾಗಿರ್ಬೋದು. ಇದು ನಾವು ಉಳ್ಳಾಗಡ್ಡಿ ಬಟಾಟೆ ಮಿಕ್ಸ್ ಮಾಡಿದ್ದ ಮಸಾಲ ಪೂರಿ ಮಾಡಿದೇವೆ ರೀ. ಹಿಂಗೆ ಮಸಾಲ ಪೂರಿ ಮಾಡಿರಂದ್ರೆ ಮನ್ಯಾಗ ಬೆಳಗಿನ ತಿಂಡಿಗನ್ರಿ, ನೆಂಟರು ಬಂದಾಗ ಊಟಕ್ಕನ್ರಿ, ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತ್ರಿ. ಈ ಪೂರಿ ನೀವು ಈ ವಿಡಿಯೋ ನೋಡಿದ ಕೂಡಲೇ ತಪ್ಪನಿಲ್ದ ಮಾಡಿರಿ. ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ನಿಧಾನಕ್ಕೆ ಎಣ್ಣೆ ಸ್ವಲ್ಪ ಬಿಸಿ ಇಡ್ಬೇಕ್ರಿ. ಬಿಸಿ ಇಡ್ತಂದ್ರೆ ಪೂರಿ ಚಲೋದಂಗೆ ಉಬ್ಬಿ ಬರ್ತಾವೆ, ಮತ್ತು ಎಣ್ಣೆ ಹಿಡ್ಕೊಳ್ಳೋದಿಲ್ಲ. ಇದೊಂದು ನಿಮ್ಗೆ ಸುಲಭವಾದ ಟಿಪ್ಸ್ ಹೇಳ್ತೀನಿ ರೀ. ಎಣ್ಣೆ ಯಾವಾಗೂ ಪೂರಿ ಕರೀರಿ, ನೀವು ತಾಲಿಪಟ್ಟಿ ಕರೀರಿ ಅಥವಾ ವಡೆ ಕರೀರಿ, ಎಣ್ಣೆ ಫುಲ್ ಗರಮ್ ಇಡ್ಬೇಕ್ರಿ. ಫುಲ್ ಗರಮ್ ಇಟ್ಟ ಹಿಂಗೆ ಕರೆಕ್ಟಾಗಿ ಒಂದು ಸಲ ಹಿಂಗೆ ಪ್ರೆಸ್ ಮಾಡಿ ತೆಗೆದ್ರಂದ್ರೆ ಬಲೂನ್ ಥರ ಉಬ್ಬಿ ಬರ್ತಾವೆ ನೋಡ್ರಿ. ಮಸಾಲ ಪೂರಿ ಮತ್ತು ಮೊಸರು ಇಲ್ಲ ಟೊಮೆಟೊ ಕೆಚಪ್ಪ, ಟೊಮೆಟೊ ಸಾಸ್ ಎಲ್ಲತ್ರ ಜೋಡಿ ನೀವು ಇದನ್ನು ರುಚಿ ನೋಡ್ಬೋದು ನೋಡ್ರಿ. ಕಲರ್ ಚೇಂಜ್ ಆಗೈತಿ, ಕ್ರಿಸ್ಪಿ ಕ್ರಿಸ್ಪಿ ಒಳಗಂತೂ ಎಗ್ಗದಮ್ ಫುಲ್ ತೆಳ್ಳಗೆ ನೈಸಾಗಿ ಬಂದಿರ್ತಾವೆ. ಮಸಾಲ ಪೂರಿ ರೆಡಿ ಆಗ್ಯಾವ್ರಿ ನೋಡ್ರಿ. ಒಂದು ತಾಟೆಲ್ಲ ತುಂಬೈತಿ. ಈಗ ಮಸಾಲ ಪೂರಿ ನಾವು ಏನಿದ್ರೂ ಇದನ್ನು ಈಗ ಟೇಸ್ಟ್ ಮಾಡೋದೈತ್ರಿ.
ಸರ್ವಿಂಗ್ ಬೌಲ್ ಒಳಗೆ ಪುರಿ ಎಲ್ಲ ಹಾಕೀವಿ. ಮೊಸರ, ಸ್ವಲ್ಪ ಚಟ್ನಿ ಪುಡಿ ಉದುರ್ಸೀವಿ ಅದ್ರ ಮೇಲೆ. ರುಚಿ ನೋಡ್ತೀವಿ. ಈ ವಿಡಿಯೋ ನೋಡಿದ ಕೂಡಲೇ ಈ ಉಳ್ಳಾಗಡ್ಡಿ ಬಟಾಟಿ ಮಸಾಲ ಪುರಿ ಮಾಡೋದ ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿರಿ. ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಹೋಗ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.